ಕಂಬಳ, ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್ ಅಲ್ಲಿ ನಿಲ್ಲಿಸಿದ್ದ ಬೈಕ್ಗಳೇ ಈತನ ಟಾರ್ಗೆಟ್. ಆದ್ರೀಗ ಖಾಕಿ ಕೈಯಲ್ಲಿ ಕಳ್ಳ ಲಾಕ್ ಆಗಿದ್ದಾನೆ. ಹೇಗೆ ಅಂತ ಹೇಳ್ತೀವಿ, ಚೆಕ್ it.
ಖಾಕಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿದ್ದ ಖತರ್ನಾಕ್ ಕಳ್ಳ ಅಂದರ್. ಖತರ್ನಾಕ್ ಕಳ್ಳನಿಂದ 20 ಬೈಕ್ಗಳು ಪೊಲೀಸ್ ವಶಕ್ಕೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಬಳ, ಜಾತ್ರೆ, ಉತ್ಸವ ಸಂದರ್ಭದಲ್ಲಿ ದ್ವಿಚಕ್ರ ವಾಹನಗಳು ಪದೇ ಪದೇ ಕಳ್ಳತನ ಆಗ್ತಾ ಇತ್ತು. ಆದರೆ ಪೊಲೀಸರಿಗೆ ಮಾತ್ರ ಈ ಕಳ್ಳ ಎಷ್ಟು ಹುಡುಕಾಡಿದ್ರೂ ಸಿಗ್ತಾನೇ ಇರಲಿಲ್ಲ. ಆದರೆ ಇದೀಗ ಸತತ 2 ವರ್ಷಗಳ ನಂತರ ಈ ಚಾಲಾಕಿ ಕಳ್ಳ ಪೊಲೀಸರ ಅತಿಥಿಯಾಗಿದ್ದಾನೆ. ಫೋಟೋದಲ್ಲಿ ಕಾಣ್ತಾ ಇರೋ ಈತನೇ ಮಹಾಕಳ್ಳ. ಜಸ್ಟ್ 24 ವಯಸ್ಸಿನ ಮಣಿಕಂಠ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಚಂದ್ರಗುತ್ತಿಯ ಕಡಸೂರು ಮೂಲದವನಾದ್ರೂ ಸದ್ಯ ಮೂಡುಬಿದಿರೆಯಲ್ಲಿ ವಾಸವಿದ್ದ. ಗ್ಯಾರೇಜ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಈತ ಇಗ್ನಿಷನ್ ಸಾಕೆಟ್ ಅನ್ನು ತಪ್ಪಿಸಿ ಕ್ಷಣಾರ್ಧದಲ್ಲಿ ದ್ವಿಚಕ್ರ ವಾಹನಗಳನ್ನ ಎಗರಿಸುವ ಚಾಕಚಕ್ಯತೆಯನ್ನ ಹೊಂದಿದ್ದ. ಇನ್ನು ಹೀರೋ ಹೊಂಡಾ ಸ್ಪ್ಲೆಂಡರ್ಗಳಿಗೆ ರೀಸೇಲ್ ವ್ಯಾಲ್ಯೂ ಇರುವುದರಿಂದ ಅದನ್ನೇ ಕೇಂದ್ರೀಕರಿಸಿ ಕಳುವು ಮಾಡ್ತಿದ್ದ. ದಾಖಲೆ ಇಲ್ಲದ ಬೈಕ್ಗಳನ್ನ ವಲಸೆ ಕಾರ್ಮಿಕರಿಗೆ ಕಡಿಮೆ ದರಕ್ಕೆ ಮಾರಾಟ ಮಾಡ್ತಿದ್ದ. ಕಾರ್ಕಳದ ಸತೀಶ್ ಬಂಗೇರ, ಮೂಡುಬಿದಿರೆಯ ದೀಕ್ಷಿತ್ ಹಾಗೆ ಕೊಡ್ಯಡ್ಕದಲ್ಲಿ ವಾಸವಿರುವ ಸಂಗಣ್ಣ ಹೊನ್ನಾಳಿ ಎಂಬುವರ ಮೂಲಕ ಈ ಬೈಕ್ಗಳನ್ನ ಮಾರಾಟ ಮಾಡಿಸುತ್ತಿದ್ದ.
ಮಣಿಕಂಠ ಗೌಡ 24 ವರ್ಷ ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ಇವರು ಮೂಲತಃ ಶೋರ್ಬಾ ಶಿವಮೊಗ್ಗದಿಂದ. ಅಲ್ಲಿ ಡೇ ಟೈಮಲ್ಲಿ ಇವರು ಗ್ಯಾರೇಜಲ್ಲಿ ಕೆಲಸ ಮಾಡ್ತಾರೆ. ನಂತರ railway stations, bus stand, mall ಹತ್ರ ಪಾರ್ಕ್ ಟೂ ವೀಲರ್ಸ್ಗೆ ಅವರು ಟಾರ್ಗೆಟ್ ಮಾಡ್ತಾಯಿದ್ರು. ಕ್ಲಚ್ ಮತ್ತು ಪಿನ್ಕೆ ಒಂದು ತೆಗೆದುಬಿಟ್ಟು ನೇರವಾಗಿ ಆನ್ ಮಾಡಿ ಕಳ್ತನ ಮಾಡ್ತಾಯಿದ್ರು. ಈ ರೀತಿ ಸುಮಾರು 2 ವರ್ಷದಿಂದ ಅವರು 20 ಟೂ ವೀಲರ್ಸ್ಗೆ ಕಳ್ತನ ಮಾಡ್ಕೊಂಡಿದ್ದಾರೆ.
ಸದ್ಯ ಮಣಿಕಂಠನನ್ನ ಮೂಡುಬಿದಿರೆಯಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ತನಿಖೆಯ ವೇಳೆ ಮಣಿಕಂಠ ನೀಡಿದ ಮಾಹಿತಿ ಅನ್ವಯ ಕದ್ದ ಬೈಕ್ಗಳ ಮಾರಾಟಕ್ಕೆ ಸಹಕರಿಸುತ್ತಿದ್ದ 3 ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಂಧಿತ ನಾಲ್ವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು, ನ್ಯಾಯಾಲಯ ನ್ಯಾಯಾಂಗ ಬಂಧನ ವಿಧಿಸಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಜಾತ್ರೆ, ಕೋಲ, ಕಂಬಳ, ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್ ಅಲ್ಲಿ ನಿಲ್ಲಿಸಿದ್ದ ಬೈಕ್ಗಳೇ ಈತನ ಟಾರ್ಗೆಟ್. ಆದ್ರೀಗ ಖಾಕಿ ಕೈಯಲ್ಲಿ ಕಳ್ಳ ಲಾಕ್ ಆಗಿದ್ದಾನೆ. ಹೇಗೆ ಅಂತ ಹೇಳ್ತೀವಿ, ಚೆಕ್ it.
ಖಾಕಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿದ್ದ ಖತರ್ನಾಕ್ ಕಳ್ಳ ಅಂದರ್. ಖತರ್ನಾಕ್ ಕಳ್ಳನಿಂದ 20 ಬೈಕ್ಗಳು ಪೊಲೀಸ್ ವಶಕ್ಕೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಬಳ, ಜಾತ್ರೆ, ಉತ್ಸವ ಸಂದರ್ಭದಲ್ಲಿ ದ್ವಿಚಕ್ರ ವಾಹನಗಳು ಪದೇ ಪದೇ ಕಳ್ಳತನ ಆಗ್ತಾ ಇತ್ತು. ಆದರೆ ಪೊಲೀಸರಿಗೆ ಮಾತ್ರ ಈ ಕಳ್ಳ ಎಷ್ಟು ಹುಡುಕಾಡಿದ್ರೂ ಸಿಗ್ತಾನೇ ಇರಲಿಲ್ಲ. ಆದರೆ ಇದೀಗ ಸತತ 2 ವರ್ಷಗಳ ನಂತರ ಈ ಚಾಲಾಕಿ ಕಳ್ಳ ಪೊಲೀಸರ ಅತಿಥಿಯಾಗಿದ್ದಾನೆ. ಫೋಟೋದಲ್ಲಿ ಕಾಣ್ತಾ ಇರೋ ಈತನೇ ಮಹಾಕಳ್ಳ. ಜಸ್ಟ್ 24 ವಯಸ್ಸಿನ ಮಣಿಕಂಠ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಚಂದ್ರಗುತ್ತಿಯ ಕಡಸೂರು ಮೂಲದವನಾದ್ರೂ ಸದ್ಯ ಮೂಡುಬಿದಿರೆಯಲ್ಲಿ ವಾಸವಿದ್ದ. ಗ್ಯಾರೇಜ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಈತ ಇಗ್ನಿಷನ್ ಸಾಕೆಟ್ ಅನ್ನು ತಪ್ಪಿಸಿ ಕ್ಷಣಾರ್ಧದಲ್ಲಿ ದ್ವಿಚಕ್ರ ವಾಹನಗಳನ್ನ ಎಗರಿಸುವ ಚಾಕಚಕ್ಯತೆಯನ್ನ ಹೊಂದಿದ್ದ. ಇನ್ನು ಹೀರೋ ಹೊಂಡಾ ಸ್ಪ್ಲೆಂಡರ್ಗಳಿಗೆ ರೀಸೇಲ್ ವ್ಯಾಲ್ಯೂ ಇರುವುದರಿಂದ ಅದನ್ನೇ ಕೇಂದ್ರೀಕರಿಸಿ ಕಳುವು ಮಾಡ್ತಿದ್ದ. ದಾಖಲೆ ಇಲ್ಲದ ಬೈಕ್ಗಳನ್ನ ವಲಸೆ ಕಾರ್ಮಿಕರಿಗೆ ಕಡಿಮೆ ದರಕ್ಕೆ ಮಾರಾಟ ಮಾಡ್ತಿದ್ದ. ಕಾರ್ಕಳದ ಸತೀಶ್ ಬಂಗೇರ, ಮೂಡುಬಿದಿರೆಯ ದೀಕ್ಷಿತ್ ಹಾಗೆ ಕೊಡ್ಯಡ್ಕದಲ್ಲಿ ವಾಸವಿರುವ ಸಂಗಣ್ಣ ಹೊನ್ನಾಳಿ ಎಂಬುವರ ಮೂಲಕ ಈ ಬೈಕ್ಗಳನ್ನ ಮಾರಾಟ ಮಾಡಿಸುತ್ತಿದ್ದ.
ಮಣಿಕಂಠ ಗೌಡ 24 ವರ್ಷ ಅವರಿಗೆ ಅರೆಸ್ಟ್ ಮಾಡಿದ್ದಾರೆ. ಇವರು ಮೂಲತಃ ಶೋರ್ಬಾ ಶಿವಮೊಗ್ಗದಿಂದ. ಅಲ್ಲಿ ಡೇ ಟೈಮಲ್ಲಿ ಇವರು ಗ್ಯಾರೇಜಲ್ಲಿ ಕೆಲಸ ಮಾಡ್ತಾರೆ. ನಂತರ railway stations, bus stand, mall ಹತ್ರ ಪಾರ್ಕ್ ಟೂ ವೀಲರ್ಸ್ಗೆ ಅವರು ಟಾರ್ಗೆಟ್ ಮಾಡ್ತಾಯಿದ್ರು. ಕ್ಲಚ್ ಮತ್ತು ಪಿನ್ಕೆ ಒಂದು ತೆಗೆದುಬಿಟ್ಟು ನೇರವಾಗಿ ಆನ್ ಮಾಡಿ ಕಳ್ತನ ಮಾಡ್ತಾಯಿದ್ರು. ಈ ರೀತಿ ಸುಮಾರು 2 ವರ್ಷದಿಂದ ಅವರು 20 ಟೂ ವೀಲರ್ಸ್ಗೆ ಕಳ್ತನ ಮಾಡ್ಕೊಂಡಿದ್ದಾರೆ.
ಸದ್ಯ ಮಣಿಕಂಠನನ್ನ ಮೂಡುಬಿದಿರೆಯಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ತನಿಖೆಯ ವೇಳೆ ಮಣಿಕಂಠ ನೀಡಿದ ಮಾಹಿತಿ ಅನ್ವಯ ಕದ್ದ ಬೈಕ್ಗಳ ಮಾರಾಟಕ್ಕೆ ಸಹಕರಿಸುತ್ತಿದ್ದ 3 ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಂಧಿತ 4ರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು, ನ್ಯಾಯಾಲಯ ನ್ಯಾಯಾಂಗ ಬಂಧನ ವಿಧಿಸಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic kannada, Mangaluru.
ಜಾತ್ರೆ, ಕೋಲ, ಕಂಬಳ, ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್ ಅಲ್ಲಿ ನಿಲ್ಲಿಸಿದ್ದ ಬೈಕ್ಗಳೇ ಈತನ ಟಾರ್ಗೆಟ್. ಆದ್ರೀಗ ಖಾಕಿ ಕೈಯಲ್ಲಿ ಕಳ್ಳ ಲಾಕ್ ಆಗಿದ್ದಾನೆ. ಹೇಗೆ ಅಂತ ಹೇಳ್ತೀವಿ, ಚೆಕ್ it.
ಖಾಕಿಗೆ ಚಳ್ಳೆ ಹಣ್ಣು ತಿನ್ನಿಸುತ್ತಿದ್ದ ಖತರ್ನಾಕ್ ಕಳ್ಳ ಅಂದರ್. ಖತರ್ನಾಕ್ ಕಳ್ಳನಿಂದ 20 ಬೈಕ್ಗಳು ಪೊಲೀಸ್ ವಶಕ್ಕೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಬಳ, ಜಾತ್ರೆ, ಉತ್ಸವ ಸಂದರ್ಭದಲ್ಲಿ ದ್ವಿಚಕ್ರ ವಾಹನಗಳು ಪದೇ ಪದೇ ಕಳ್ಳತನ ಆಗ್ತಾ ಇತ್ತು. ಆದರೆ ಪೊಲೀಸರಿಗೆ ಮಾತ್ರ ಈ ಕಳ್ಳ ಎಷ್ಟು ಹುಡುಕಾಡಿದ್ರೂ ಸಿಗ್ತಾನೇ ಇರಲಿಲ್ಲ. ಆದರೆ ಇದೀಗ ಸತತ 2 ವರ್ಷಗಳ ನಂತರ ಈ ಚಾಲಾಕಿ ಕಳ್ಳ ಪೊಲೀಸರ ಅತಿಥಿಯಾಗಿದ್ದಾನೆ. ಫೋಟೋದಲ್ಲಿ ಕಾಣ್ತಾ ಇರೋ ಈತನೇ ಮಹಾಕಳ್ಳ. ಜಸ್ಟ್ 24 ವಯಸ್ಸಿನ ಮಣಿಕಂಠ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಚಂದ್ರಗುತ್ತಿಯ ಕಡಸೂರು ಮೂಲದವನಾದ್ರೂ ಸದ್ಯ ಮೂಡುಬಿದಿರೆಯಲ್ಲಿ ವಾಸವಿದ್ದ. ಗ್ಯಾರೇಜ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಈತ ಇಗ್ನಿಷನ್ ಸಾಕೆಟ್ ಅನ್ನು ತಪ್ಪಿಸಿ ಕ್ಷಣಾರ್ಧದಲ್ಲಿ ದ್ವಿಚಕ್ರ ವಾಹನಗಳನ್ನ ಎಗರಿಸುವ ಚಾಕಚಕ್ಯತೆಯನ್ನ ಹೊಂದಿದ್ದ. ಇನ್ನು ಹೀರೋ ಹೊಂಡಾ ಸ್ಪ್ಲೆಂಡರ್ಗಳಿಗೆ ರೀಸೇಲ್ ವ್ಯಾಲ್ಯೂ ಇರುವುದರಿಂದ ಅದನ್ನೇ ಕೇಂದ್ರೀಕರಿಸಿ ಕಳುವು ಮಾಡ್ತಿದ್ದ. ದಾಖಲೆ ಇಲ್ಲದ ಬೈಕ್ಗಳನ್ನ ವಲಸೆ ಕಾರ್ಮಿಕರಿಗೆ ಕಡಿಮೆ ದರಕ್ಕೆ ಮಾರಾಟ ಮಾಡ್ತಿದ್ದ. ಕಾರ್ಕಳದ ಸತೀಶ್ ಬಂಗೇರ, ಮೂಡುಬಿದಿರೆಯ ದೀಕ್ಷಿತ್ ಹಾಗೆ ಕೊಡ್ಯಡ್ಕದಲ್ಲಿ ವಾಸವಿರುವ ಸಂಗಣ್ಣ ಹೊನ್ನಾಳಿ ಎಂಬುವರ ಮೂಲಕ ಈ ಬೈಕ್ಗಳನ್ನ ಮಾರಾಟ ಮಾಡಿಸುತ್ತಿದ್ದ.
ಮಣಿಕಂಠ ಗೌಡ 24 ವರ್ಷ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಇವರು ಮೂಲತಃ ಶೋರ್ಬಾ ಶಿವಮೊಗ್ಗದಿಂದ. ಅಲ್ಲಿ ಡೇ ಟೈಮಲ್ಲಿ ಇವರು ಗ್ಯಾರೇಜಲ್ಲಿ ಕೆಲಸ ಮಾಡ್ತಾರೆ. ನಂತರ railway stations, bus stand, mall ಹತ್ರ ಪಾರ್ಕ್ ಟೂ ವೀಲರ್ಸ್ಗೆ ಅವರು ಟಾರ್ಗೆಟ್ ಮಾಡ್ತಾಯಿದ್ರು. ಕ್ಲಚ್ ಮತ್ತು ಪಿನ್ಕೆ ಒಂದು ತೆಗೆದುಬಿಟ್ಟು ನೇರವಾಗಿ ಆನ್ ಮಾಡಿ ಕಳ್ತನ ಮಾಡ್ತಾಯಿದ್ರು. ಈ ರೀತಿ ಸುಮಾರು 2 ವರ್ಷದಿಂದ ಅವರು 20 ಟೂ ವೀಲರ್ಸ್ಗೆ ಕಳ್ತನ ಮಾಡ್ಕೊಂಡಿದ್ದಾರೆ.
ಸದ್ಯ ಮಣಿಕಂಠನನ್ನ ಮೂಡುಬಿದಿರೆಯಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ತನಿಖೆಯ ವೇಳೆ ಮಣಿಕಂಠ ನೀಡಿದ ಮಾಹಿತಿ ಅನ್ವಯ ಕದ್ದ ಬೈಕ್ಗಳ ಮಾರಾಟಕ್ಕೆ ಸಹಕರಿಸುತ್ತಿದ್ದ 3 ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಂಧಿತ ನಾಲ್ವರನ್ನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದ್ದು, ನ್ಯಾಯಾಲಯ ನ್ಯಾಯಾಂಗ ಬಂಧನ ವಿಧಿಸಿದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, Mangaluru.